ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವೀಗ ವಿಶೇಷವಾದ ಸ್ಥಾನಕ್ಕೆ ಬಂದಿದ್ದೀವಿ, ವಿಶೇಷವಾದ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ದಕ್ಷಿಣ ಕರ್ನಾಟಕದ ಅಥವಾ ದಕ್ಷಿಣ ಭಾರತದಲ್ಲಿ ಈ ಆಗ ನೋಡಿದ್ರೆ ಈ ಕರ್ನಾಟಕದಲ್ಲಿ ಅಥವಾ ಇಡೀ ಭಾರತದಲ್ಲಿ ಒಂದೇ ಒಂದು ದೇವಸ್ಥಾನ ಈಗ ಪ್ರದೇಶ ಸದ್ಯಕ್ಕಿರೋದಂಥದ್ದು. ಆಲ್ರೆಡಿ ನಿಮ್ಗೆ ಯಾವುದಂತ ಗೊತ್ತಿರಲಿಕ್ಕೆ ಸಾಕು. ಯಾರು ಕನ್ನಡ ಧಾರಾವಾಹಿಗಳನ್ನು ಹೆಚ್ಚು ನೋಡ್ತಿದ್ದು, ಅದರಲ್ಲೂ ಕೂಡ ಶನಿ ಧಾರಾವಾಹಿಯನ್ನು ಯಾರ್ಯಾರು ನೋಡ್ತಿದ್ರು ಅಂತಂದರೆ ಈ ಜಾಗನ ಆದಷ್ಟು ಬೇಗ ಅರ್ಥ ಮಾಡ್ಕೊಂಡ್ರೆ, ಯಾಕಂತಂದರೆ ಈ ಜಾಗ ಶನಿ ಮಹಾತ್ಮನ ತಾಯಿ ನೆಲೆಸಿರುವಂಥ ಜಾಗ. ಆ ಜಾಗದ ಹಿನ್ನೆಲೆನೇನು, ಆ ಜಾಗ ಹೆಂಗಿದೆ, ಇಲ್ಲಿ ವಾಸವಾಗಿರ್ತಂಥ ತಾಯಿ ಯಾರು, ಇಲ್ಲಿನ ವಿಶೇಷ ಏನಂತ ಎಲ್ಲ ವಿಡಿಯೋ ಈ ಮಾಹಿತಿನ ಈ ವಿಡಿಯೋ ನಿಮ್ಗೆ ಪೂರ್ತಿ ತೋರ್ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ ವಿಡಿಯೋದಾಗ ಎಲ್ಲ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಈ ಜಾಗದ ಆ ದೇವಿಯ ಅರ್ಚಕದ ಅರ್ಚಕರಾಗಿರುವಂಥ ಶ್ರೀ ಗುರು ಜೋಶಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಹಾಗೆ ನಾವು ಮಾತಾಡ್ಕೊಂತ ಹೋಗೋಣ. ಮೊದಲನೇದಾಗಿ ಈ ಜಾಗದ ಬಗ್ಗೆ ನೀವು ಹೇಳೋದಾದ್ರೆ.
ಛಾಯಾ ಭಗವತಿ ಅಂಥೇಳಿ ಅತ್ಯಂತ ಛಾಯಾ
ಹಾಂ ರೀ, ಸ್ವಲ್ಪ ಜಿಗಿದ್ ಮಾತಾಡ್ರಂಗೆ. ಹಾಂ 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 ರೀ
ಛಾಯಾ ಭಗವತಿ ದೇವಸ್ಥಾನ ಅತ್ಯಂತ ಪುರಾಣ ಪ್ರಸಿದ್ಧವಾದ ದೇವಸ್ಥಾನ.
ಹಾಂ ಹಾಂ
ಇದು ಛಾಯಾ ಭಗವತಿ ಅಂದರೆ ಸ್ಕಂದ ಪುರಾಣದಲ್ಲಿ ಬರ್ತದೆ.
ಹ್ಞೂ
ಸ್ಕಂದ ಪುರಾಣದಲ್ಲಿ ಸೂರ್ಯದೇವನ ಸತಿ ಸಂಜ್ಞಾ, ಹಾಗಾಗಿ ಪತ್ನಿ ಸ sangnyadevi ಅಂತ ಸಂಜ್ಞಾದೇವಿಯ ಸೂರ್ಯನ ಸಂಜ್ಞಾದೇವಿಗೆ ಎರಡು ಮಕ್ಕಳಾಗ್ತಾರೆ.
ಹಾಂ ಸೂರ್ಯದೇವನ ಪತ್ನಿ ಹೆಸರು sangnyadevi. ಹಾಂ ರೀ
ಅದಾದಮೇಲೆ ಅದಾದಮೇಲೆ ಒಂದು ನಿಮಿಷ, ಆ ಒಂದು ಸೂರ್ಯನ ಶಾಪ, ಸೂರ್ಯನ ಒಂದು ತಾಪ ತಾಳಾರ್ದೆ sangnyadevi ಏನು ಮಾಡ್ತಾಳೆ, ತನ್ನದೇ ಆದ ಒಂದು ನೆರಳನ್ನು ನಿರ್ಮಾಣ ಮಾಡ್ತಾಳೆ.
ಹಾಂ ರೀ ಹ್ಞೂ ಹ್ಞೂ ಓಹೋ ಹೋ, ಛಾಯಾ ಅಂತ ಹೆಸರು ಇಡ್ತಾಳೆ ಅದು.
ಅದಕ್ಕೆ ಛಾಯಾ ಅಂತಾರೆ. ಛಾಯಾ ಅಂದರೆ ನೆರಳು.
ಅಂದರೆ ವೀಕ್ಷಕರೇ, ಇದು ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಗುತ್ತಾ, ಸೂರ್ಯದೇವನೇ ಮೊದಲನೇ ಹೆಂಡತಿ ಹೆಸರು sangnyadevi.
ಹಾಂ sangnyadevi, ಹಾಂ ಹಾಂ ಎಮಿ ಎಮ್ಮಿ
ಸಂಜ್ಞಾದೇವಿಗೆ ಎರಡು ಮಕ್ಕಳು, ಇಬ್ಬರು ಮಕ್ಕಳು, ಒಬ್ಬ ಯಮ ಮತ್ತು ಯಮಿ, ಹೌದಿಲ್ರಿ? ಸೂರ್ಯದೇವನ ಶಾಖನ ತಡ್ಕೊಳಕ್ ಆಗ್ಲಾರ್ಬೇಟಿಗೆ sangnyadevi ತಪಸ್ಸನ್ನು ಆಚರಿಸ್ಬೇಕಂತ ಹೋಗ್ತಾಳೆ.
ಅಂದ್ರೆ
ಹೋಗ್ಬೇಕಾದ್ರೆ ಸೂರ್ಯನಿಗೆ ಒಂದು
ಪತ್ನಿ ಡೌಟ್ ಬರ್ಬಾರ್ದು, ತನ್ನದೇ ಆದ ರೂಪ ಒಂದು ನೆರಳು ಮಾಡ್ತಾಳೆ.
ರೈಟ್ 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 ಅಂದ್ರೆ sangnyadevi ಏನು ಮಾಡ್ತಾಳೆ, ಸೂರ್ಯದೇವನ ನೋಡ್ಕೊಳಕ್ಕೋಸ್ಕರನ ಛಾಯಾದೇವಿನ ರೆಡಿ ಮಾಡ್ತಾಳೆ.
ಹಾಂ ನೆರಳು.
ಅಂದ್ರೆ ಅವನಿಗೆ ಸೂರ್ಯನಿಗೆ ಡೌಟ್ ಬರ್ಬಾರ್ದಂತ ಛಾಯಾದೇವಿನ ರೆಡಿ ಮಾಡ್ತಾಳೆ.
ಓಕೆ. ಹಾಂ, ಛಾಯೆ ಛಾಯೆ ಅಂತಂದ್ರೆ sangnyadevi ನೆರಳು, ಛಾಯೆ ಅಂದರೆ ಹಾಂ ಛಾಯೆ ಛಾಯೆ ಅದಕ್ಕೆ ತನ್ನದೇ ಆದ ಶಕ್ತಿ ತುಂಬಿ ಏನು ಮಾಡ್ತಾಳೆ, ಅದೇ ರೀತಿ ಅದೇ ನೆರಳನ್ನು ಸೂರ್ಯ ಸೂರ್ಯದೇವಗೆ ಸಂದೇಹನೇ ಬರಂಗಿಲ್ಲ.
ಹಾಂ, ಅದೇ sangnyadevi ನೆರಳೆ ಈ ಛಾಯಾದೇವಿ. ಹಾಂ, ಓ ಹೋ ಹೋ
ಆ ರೀತಿ ಒಂದು ಅನೇಕ ವರ್ಷಗಳ ನಂತರ ಛಾಯಾದೇವಿಗೂ ಕೂಡ ಮಕ್ಕಳಾಗ್ತಾರೆ.
ಓ
ಅದರಲ್ಲಿ ಶನಿ ದೇವನು ಕೂಡ ಒಬ್ಬ ಛಾಯಾದೇವಿಯ ಮಗ.
ಹಾಂ, ಶನಿ ಶನಿ ಮತ್ತು ಯಮುನೆ.
ಹಾಂ, ಇಲ್ರಿ, ಶನಿ ಮತ್ತು ಇನ್ನೂ ಒಂದಿಬ್ಬರು ಬರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಮುಖ್ಯವಾಗಿ ಶನಿ ಛಾಯಾದೇವಿ ಮತ್ತು ಸೂರ್ಯನ ಪುತ್ರ shanideva. ಹಾಂ
shanideva, ರೈಟ್. ಈಗ ನಾವು ಹೇಳ್ತೀವಲ್ಲ ಅದೇ, ಈಗ ನಾನು ಮೊದಲು ಹೇಳಿದೆ, ಕನ್ನಡ ಸೀರಿಯಲ್ನಲ್ಲಿ ಶನಿ ಧಾರಾವಾಹಿ ಯಾರು ನೋಡಿರ್ತಾರೋ ಶನಿ ಧಾರಾವಾಹಿ ಯಾರು ನೋಡಿರ್ತಾರೋ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಶ ಶನಿದೇವ ಯಾರಪ್ಪ ಅಂತಂದ್ರೆ ಸೂರ್ಯ ಮತ್ತು ಛಾಯಾದೇವಿಯ ಮಗ. ಈ ಛಾಯಾದೇವಿ ಯಾರಪ್ಪ ಅಂತಂದ್ರೆ ಸೂರ್ಯದೇವನ ಹೆಂಡತಿ.
ಹೆಂಡತಿ
ಹೆಂಡತಿ ಛಾಯೆ ಹೆಂಗಾಗ್ತಾಳಪ್ಪ ಅಂತಂದ್ರೆ ಸಂಧ್ಯಾದೇವಿಯ ರೂಪ. ಅವರು ಇನ್ನೊಂದು ರೂಪನೇ ಅವಳು.
ರೂಪ ರೂಪ ರ ಖಂಡಿತ ಖಂಡಿತ
ಯಾಕಂದ್ರೆ ಅವಳು ಯಾಕಂತಂದ್ರೆ ಅವನ ಸೂರ್ಯದೇವನ ಶಾಖನ ತಡ್ಕೊಳಕ್ಕಾಗ್ತಿರಲ್ಲ, ಅದಕ್ಕೆ ತಪಸ್ಸು ಮಾಡಿಬಿಟ್ಟು ಇನ್ನೊಂದಿಷ್ಟು ಸಿದ್ಧಿನ ಕಡ್ಕೊ ಪಡ್ಕೊಂಬರ್ಬೇಕಂತ ತಪಸ್ಸು ಹೋಗ್ತಾಳೆ.
ಖಂಡಿತ ಖಂಡಿತ ಖಂಡಿತ
ಆದರೆ ಸೂರ್ಯನ ಡೌಟ್ ಬರ್ಬಾರ್ದು ಅಂತ ಏನು ಮಾಡ್ಬಿಡ್ತಾಳೆ, ಈ ಛಾಯಾದೇವಿನ ಸೃಷ್ಟಿ ಮಾಡ್ತಾಳೆ.
ಖಂಡಿತ.
ಛಾಯಾದೇವಿ ಮಕ್ಕಳಾಗೋ ಮಕ್ಕಳನ್ನ shanideva.
ಆಮೇಲೆ ಒಂದ್ಸಲ ಏನಾಗ್ತದೆ ರೀ, ಈಗ ಯಮ ಎಮ್ಮಿ ಮತ್ತು ಶನಿದೇವರು ನೋಡ್ಕೊಳ್ಳುವಲ್ಲಿ ಸ್ವಲ್ಪ ತಾರತಮ್ಯ ಆಗ್ತದೆ.
ಓಹೋ
ತಾರತಮ್ಯ ಆದಾಗ ಸೂರ್ಯಗೆ ಸಂದೇಹ ಬರ್ತದೆ.
ಯಾ ಓ ಅಂದ್ರೆ
ಸ್ವಂತ ತಾಯಿ ಯಮ ಎಮ್ಮಿನ ನೋಡೋ ದೃಷ್ಟಿ ಬೇರೆ, ಶನಿದೇವ ನೋಡೋ ದೃಷ್ಟಿ ಬೇರೆ.
ಓ ಛಾಯಾದೇವಿ ಆ ಥರ ಟ್ರೀಟ್ ಮಾಡೋದು.
ಸ್ವಂತ ತಾಯಿ ಆದಕ್ಕೆ ಆ ಥರ ನೋಡ್ಕೊಳಂಗಿಲ್ಲ ಅಂದ್ರೆ ಯಮ ಮತ್ತು ಎಮ್ಮಿಗೆ ಒಂದು ಶಾಪ ಕೊಡೋ ಮಟ್ಟಕ್ಕೆ ಹೋಗ್ಬಿಡ್ತಾಳೆ ಏನೋ ಶ ಛಾಯಾದೇವಿ.
ಯಾರು ಇವಳು? ಛಾಯಾದೇವಿ. ಓಹೋ,
ಅವಾಗ ಸೂರ್ಯಗೆ ಡೌಟ್ ಬರ್ತದೆ, ಸ್ವಂತ ತಾಯಿ ಮಕ್ಕಳಿಗೆ ಹೆಂಗೆ ಶಾಪ ಕೊಡ್ತಾಳೆ ಅಂತ ಬಂದಾಗ ಅವಾಗ ನೀ ಯಾರು ಅಂದಾಗ ಹಿಂಗಂತ ಹೇಳ್ತಾಳೆ.
ಅವಾಗ ಡೌಟ್ ಬರ್ತದೆ.
ಆ ಅವಾಗ ಸೂರ್ಯಗೆ ಸಂದೇಹ ಕೊಟ್ಟಾಗ ಛಾಯಾದೇವಿ ಶಾಪ ಕೊಡ್ತಾನೆ, ನನಗೆ ಯಾಕೆ ನೀನು ಹೇಳಿಲ್ಲ.
ಓಹೋ, ರೈಟ್ ರೈಟ್. ಹಾಂ ಹಾಂ
ಅವಾಗ ಆಕೆ ಏನು ಮಾಡ್ತಾಳ್ರಿ, ಏನು ಮಾಡ್ಬೇಕು ಅಂತ ವಿಚಾರ ಮಾಡ್ತಾಳೆ.
ಹಾಂ
ನಮ್ಮ ಮತ್ತೆ ಸೂರ್ಯನ್ನೇ ಪತಿಯಾಗಿ ಪಡ್ಕೊಳಕ್ಕೆ ಏನು ಮಾಡ್ಬೇಕು.
ಒಳ್ಳೆ ಮತ್ತೆ ಒಳ್ಳೆ ಸೂರ್ಯದೇವನ
ಅವಾಗ ಏನಾಗ್ತಂದ್ರೆ ನಾರದರನ್ನು ಕೇಳಿದಾಗ, ಅಂದ್ರೆ ನೀನು ಮತ್ತೆ ಭೂಲೋಕದಲ್ಲಿ ಜನಿಸ್ಬಿಡು, ಹಾಂ
ಇವ್ರು ಶಾಪ ಏನಂತ ಕೊಡ್ತಾರೆ ಸೂರ್ಯದೇವರು? ಓಹೋ ಹೋ, ನೀನು ನನಗೆ ಮೋಸ ಮಾಡಿದ ಕಾರಣ ನೀನು ಭೂಲೋಕದಲ್ಲಿ ಜನಿಸೋದು ಅನ್ಸುತ್ತಾಗ.
ಜನಿಸು ಅಂದಾಗ ಅವಾಗ ಏನಾಗ್ತದ, ನೀ ನನಗೆ ಯಾಕೆ ಹೇಳಲಿಲ್ಲ, ಸುದ್ದಿ ಯಾಕೆ ನನಗೆ ತಿಳಿಸಲಿಲ್ಲ.
ಹ್ಞೂ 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 ಹ್ಞೂ
ಅವಾಗ ಏನು ಮಾಡ್ತಾಳ, ಆ ಭೂಲೋಕದಲ್ಲಿ ಮತ್ತು ಒಡವ ಅಂತ ಕುದುರೆ ರೂಪ ತಾಳ್ತಾಳೆ ಛಾಯಾದೇವಿನೇ.
ಯಾರು? ಛಾಯಾದೇವಿನ ಸನ್ನಿದೇವಿನ?
sangnyadevi ಛಾಯಾ ನೆರಳು ಆಗ್ತಾಳ್ರಿ.
ಹ್ಞೂ ಹ್ಞೂ
ಆಮೇಲೆ ಸಂಜ್ಞಾದೇವಿಗೆ ಒಡವ ಸಂಜ್ಞಾದೇವಿನೇ ಆಗ್ತಾಳ್ರಿ ಒಡವ ಅಂಥೇಳಿ ಮತ್ತು ಕುದುರೆ ರೂಪ ತಾಳಿ ಅವಾಗ ಆಕೆ ಏನು ಮಾಡಿಬಿಡ್ತಾಳ, ಸೂರ್ಯನ ಶಾಪ ಸಂಜ್ಞಾದೇವಿಗೆ ಆಗ್ಬಿಡ್ತದ, ಛಾಯಾದೇವಿಗೆ ಆಗ್ಬಿಡ್ತದ.
ಹ್ಞೂ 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 ಹಾಂ ಹಾಂ ರೈಟ್ ರೈಟ್ ರೈಟ್.
ಅವಾಗ ಸೂರ್ಯ
ಈಗ ಈಗ ಸದ್ಯ ಸಂಧ್ಯಾದೇವಿ ಕುದುರೆ ರೂಪ ತಾಳ್ತಾಳೆ.
ಹಾಂ ಒಡವ ಒಡವ ಅಂತೀವಿ ಅದಕ್ಕೆ, ಹಾಂ
ಒಂದು ಯಾವುದೋ ಹಿಮಾಲಯದಲ್ಲಿ ಕುದುರೆ, ಹೌದು, ಹಾಂ ಕುದುರೆ ರೂಪ ತಾಳಿದಾಗ ಸೂರ್ಯನ ಅವಳು ಹುಡ್ಕೊಂಡು ಹೋಗ್ತಾನೆ.
ಹುಡ್ಕೊಂಡು ಹೋಗ್ತಾನೆ.
ಹಾಂ
ಆಮೇಲೆ ಛಾಯಾದೇವಿ ಏನು ಮಾಡ್ಬೇಕಂದಾಗ ಆಕಿ ಎಲ್ಲಿ ತಪಸ್ಸು ಮಾಡ್ಬೇಕಂದಾಗ ಅವಾಗ ನಾರದ್ರು ಹೇಳ್ತಾರೆ, ಹಿಂಗೆ ನೀನು ದಕ್ಷಿಣ ಭಾಗದಲ್ಲಿ ಇಂಥ ಒಂದು ರಾಮ ಗಯ ರಾಮ ಇಲ್ಲಿ ಏನು ಮಾಡ್ಯಾನ ವನವಾಸಕ್ಕೆ ಬಂದಾಗ ಬಾಗಿಣ ಕೊಟ್ಟಂತ ಇಂಥ ಸೀತಾಮಾತೆ ಬಾಗಿಣ ಕೊಟ್ಟಾಳ ಆ ಕ್ಷೇತ್ರದ ಕೃಷ್ಣ ನದಿ
ಹಾಂ ಇಲ್ಲಿ ರಾಮ ಬಾಗಿನ ಕೊಟ್ಟರು, ಸೀತಾ ಮಾತೆ ಅವರೆಲ್ಲರೂ ಬಾಗಿನ ಕೊಟ್ಟರು. ಈ ಆ್ಯಕ್ಚುಲಿ ಕೃಷ್ಣ ನದಿ ಭಾಗದಾಗ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಇದು ಇಡೀ ಇಂಡಿಯಾದಾಗೇ ಒಂದೇ ದೇವಸ್ಥಾನ.
ಒಂದೇ ದೇವಸ್ಥಾನ. ಸೂರ್ಯದೇವನ ಕೋಣಾರ್ಕದಲ್ಲಿ ಬಿಟ್ಟರೆ ಸೂರ್ಯದೇವನ ಸದ್ದಿ ಇರ್ತಕ್ಕಂಥ ಒಂದೊಂದು ಭಾರತದಲ್ಲಿ ಏಕೈಕ ಸ್ಥಳ ಅಂದ್ರೆ ಛಾಯಾ ಭಗವತಿ ದೇವಸ್ಥಾನ.
ಆ ಛಾಯಾ ಭಗವತಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈ ಕ್ಷೇತ್ರ ಇಡೀ ಇಂಡಿಯಾದಾಗೆ ಒಂದೇ ಒಂದು ಕ್ಷೇತ್ರ, ಅದು ಛಾಯಾ ಭಗವತಿ ದೇವಸ್ಥಾನದ ಕ್ಷೇತ್ರ. ಅದು ಇಲ್ಲೇ ಇರೋದು. ಅದು ಎಲ್ಲಪ್ಪ ಅಂತಂದ್ರೆ ಛಾಯಾ ಭಗವತಿ ಕೃಷ್ಣದ ನದಿಯಿಂದ ಕೊಡೇಕಲ್ಲಿಂದ ನಾರಾಯಣಪುರ ಅಲ್ರಿ,
ಕೊಡೇಕಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್, ನಾರಾಯಣಪುರದಿಂದ ಮೂರು ಕಿಲೋ ಮೂರು ಕಿಲೋಮೀಟರ್
ಹದಿನೈದು ನಾರಾಯಣಪುರದಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್. ಮತ್ತು ಬರೋದು ಈ ಕಡೆ ಲಿಂಗಸೂರ್ಲಿಂದ ಬರ್ಬೋದು.
ಲಿಂಗಸೂರ್ಲಿಂದ ಬರ್ಬೋದು.
ಹಾಂ
ಲಿಂಗಸೂರ್ಲಿಂದ ಎಲ್ಲ ನಾರಾಯಣಪುರಲಿಂದ ಬಂದು ಈ ಕಡೆ ಬರ್ಬೋದು.
ಬರ್ಬೋದು, ನಡೀತದೆ, ಎರಡು ಕಡೆಯಿಂದ ಬರ್ಬೋದು. ಇನ್ನೊಂದು ಸರ, ಈಗ ಸಂಧ್ಯಾದೇವಿ ಕುದುರೆ ರೂಪ ತಾಳ್ತಾಳ್ರಿ, ಆ ಸೂರ್ಯನ ಹುಡ್ಕೊಂಡ್ ಬರ್ತಾನೆ.
ಹಾಂ ಹೌದು ರೀ, ಹೌದು,
ಆ ಹುಡ್ಕೊಂಡು ಬಂದಾಗ ಅವ್ರಿಗೆ ಮಕ್ಳಾಗ್ತಾವ್ರಿ. ಮತ್ತೆ ಅವರೇ ಅಕ್ಷಿಣಿ ಅಶ್ವಿನಿ ದೇವತೆಗಳು.
ಅಶ್ವಿನಿ ದೇವತೆಗಳು.
Right right. ಅರ್ಧ ನಾವು ಏನು ಫೋಟೋದಾಗ ನೋಡ್ತೀವಲ್ಲ, ಅರ್ಧ ಮುಖ ದೇಹ ದೇಹದ
ಹೌದು ಹೌದೌದು ಹೌದು ಅಶ್ವಿನಿ ದೇವತೆಗಳು ಅವಾಗ ಹುಟ್ಟುತ್ತಾರೆ ಅವಾಗ.
ರೈಟ್ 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 ಇಲ್ಲಿ ಹಿಂಗಾಗ್ತಂದ್ರೆ ಒಳ್ಳೆ ಸೂರ್ಯದೇವ ಏನು ಮಾಡ್ತಾನ, ನನ್ನ ಶಾಖ ಹೆಚ್ಚಾಗಿದ್ರು ಅಂದ್ರೆ sangnyadevi ಆ ರೀತಿ ಆಗ್ಬೇಕಾಯ್ತು.
ಹೌದು,
ಅದು ಅದಕ್ಕೋಸ್ಕರ ಏನು ಅದು ಮತ್ತೆ ವಿಶ್ವಕರ್ಮನ ಬಲ್ಲಿ ಹೋಗುತ್ತಲ್ರಿ ಅದು.
ವಿಶ್ವಕರ್ಮನ ತಂದೆಯೇ ಈ ಸ ಈಗ ಛಾಯಾದೇವಿ ಅಷ್ಟು ಶಕ್ತಿ ತುಂಬಕ್ಕಾದ್ರೆ ಸದ್ಯ ವಿಶ್ವಕರ್ಮನ ಮಗಳು ಅಂತ ಕೂಡ ಕೆಲವೊಂದು ಧಾರಾವಾಹಿಲಿ ತೋರಿಸ್ಯಾರ.
ನನಗೆ ಅದೇ ಮೊನ್ನೆ ಒಂದು ಪುಸ್ತಕ ಉಲ್ಲೇಖ ಇಲ್ಲ.
ಅದ್ರ ಪುರಾಣದಲ್ಲಿ ಏನು ಉಲ್ಲೇಖ ಇಲ್ಲ ಅದು.
ನಾನು ಮೊನ್ನೆ ಪುಸ್ತಕ ಓದ್ತಿರ್ಬೇಕಾದ್ರೆ sangnyadeviಯ ತಂದೆನೇ ವಿಶ್ವಕರ್ಮ.
ಇಲ್ಲ. ಹಾಂ ಹಾಂ ಅದೇ ಅದೇ ಅದೇ.
ಈಗ ಸೂರ್ಯದೇವ ಏನು ಹೇಳ್ತಾನೆ ರೀ, sangnyadevi ಹಂಗೆ ಹೋಗ್ಲಿಕ್ಕೆ ಕಾರಣ ನನ್ನ ಶಾಖ ಜಾಸ್ತಿ ಆಯಿತು ಅಂತ. ಆ ವಿಶ್ವಕರ್ಮ ಏನು ಹೇಳ್ತಾನೆ ರೀ, ನಿನ್ನ ಭಾಗನ ಕತ್ತರಿಸ್ನಂತ ಹೇಳ್ತಾನೆ.
ಹೌದೌದು. ಹಾಂ ಹೌದೌದು ಹೌದೌದು
ಕತ್ತರಿಸ್ನಂತ ಅಂದಾಗ ಸೂರ್ಯದೇವನಂತಾನೆ ಅಷ್ಟು ತಡ್ಕೊಳ್ಳೋದು ಶಕ್ತಿ ಯಾರಿಗೈತಿ ಆ ಶಾಖನಂತ.
ಹೌದು ಹೌದು
ಆವಾಗ ಅದೇನು ಮಾಡ್ತಾನೆ, ಸೂರ್ಯದೇವನ ಕತ್ತರಿಸಿ ಒಂದು ಶಿವನ ತ್ರಿಶೂಲನನ್ನು ಮತ್ತು ವಿಷ್ಣುವಿನ ಯಾರು ಏನಂತಾರಲ್ಲ ಇವು ಸುದರ್ಶನ ಚಕ್ರನು, ಈ ರೀತಿ ಮೂರು ಭಾಗಗಳಾಗಿ ಮಾಡಿಕೊಡ್ತಾನೆ ಅನ್ನೋದು ಒಂದು ಉಲ್ಲೇಖ.
ಹೌದು. ಹಾಂ ಚಕ್ರ ಚಕ್ರ ಹಾಂ
ಅದು ಯಾರು ವಿಶ್ವಕರ್ಮರು ಮಾಡಿಕೊಡ್ತಾರಂತ.
ಉಲ್ಲೇಖ ಇರ್ಬೋದು. ಹಾಂ ಹಾಂ
ಯಾಕಂದ್ರೆ ಅಂಥ ಪರಿ ಕ್ಷಾ ಇದಿರೋದ್ರಿಂದ, ಶಾಖ ಇರೋದ್ರಿಂದ
ತಪಸ್ತ ತತ ಸೂರ್ಯನ ಶಕ್ತಿ ತಡ್ಕೊಳ್ಬೇಕಂದ್ರೆ ಹಂಗೆ. ಹಾಂ
ತಡ್ಕೊಳ್ಬೇಕಾದ್ರೆ ಆ ಥರ. ಅದಕ್ಕೆ ನೋಡ್ರಿ ಸ್ನೇಹಿತರೆ, ಸೂರ್ಯದೇವನ ಹಂಗವೇ ಅಂದ್ರೆ ಒಂದು ಅಂಶವೇ ಈಶ್ವ ಈಶ್ವರನ ತ್ರಿಶೂಲ ಆಗಿರೋದೊಂದು, ಮತ್ತು ವಿಷ್ಣುವಿನ ಸುದರ್ಶನ ಚಕ್ರ, ಹಾಂ ಅದನ್ನು ವಿಶ್ವಕರ್ಮರು ಕೆತ್ತಿರೋದು, ಅದನ್ನು ಸೂರ್ಯದೇವನ ತೊಗೊಂಡು.
ಹೌದು ಹೌದು ಹೌದು. ಸುದರ್ಶನ ಚಕ್ರ ಚಕ್ರ. ಆಮೇಲೆ ನಮ್ಗೇನಾಗ್ತದೆ ರೀ, ಛಾಯಾದೇವಿದು ಮತ್ತು ಸ್ಕಂದ ಪುರಾಣದಲ್ಲಿ ಏನಾಗ್ತಂದ್ರೆ, ಇಲ್ಲಿ ಒಂದು ಕೃಷ್ಣ ನದಿ ಸ್ಕಂದ ಪುರಾಣದಲ್ಲಿ ಭಗವಂತ ಮಾರ್ಕಂಡೇಯ ಮುನಿಗಳಿಗೆ, ಮಾರ್ಕಂಡೇಯರು ನಾರದರಿಗೆ, ನಾರದರು ನಮ್ಮ ಶ್ರೋತೃವರ್ಗ ಕೇಳ್ಕೊತ ಹೋಗ್ತಾರೆ ಇದ್ರ ಕಥೆಯನ್ನು.
ಓಹೋ ಓ ಈ ಇದೇ ಕಥೆನ ಮುಂದುವರಿದ.
ಛಾಯಾ ಭಗವತ ಸ್ಕಂದ ಪುರಾಣದಲ್ಲಿ ಹೇಳಿದಾಗ ಇಲ್ಲಿ ಒಂದು ಅತ್ಯಂತ ಹದಿನೆಂಟು ತೀರ್ಥ ಓ ಸ್ಪಷ್ಟವಾದ ಉಲ್ಲೇಖ ಅದ ರೀ ಸ್ಕಂದ ಪುರಾಣದಲ್ಲಿ.
ಇದು ಸ್ಕಂದ ಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಅದು. ಹ್ಞೂ
ಅದಾದ ನಂತರ ನಮ್ಗೇನದಂದ್ರೆ ಇಲ್ಲಿ ನಾವು ಅನೇಕ ಉತ್ತರ ವಾಹಿನಿಯಿಂದ ಪ್ರಾರಂಭ ಆಗ್ತದೆ ತೀರ್ಥಸ್ಥಾನ.
ಹಾಂ ಇಲ್ಲಿ ಇಲ್ಲಿ ಇದೆ.
ಮತ್ತು ನಮ್ಮದು ಅದು ಈಚೆ ದಂಡಿಲಿಂದ ನಾವು ಹರಗೋಲ್ ಮುಖಾಂತರ ಆ ಕಡೆ ಹೋಗಿ ಉತ್ತರ ವಾಹಿನಿಯಿಂದ ಪ್ರಾರಂಭ ಆಗಿ ಕನ್ಯಾ ಹೃದಯ ಅಂತ ಬರ್ತದೆ.
ಹ್ಞೂ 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 ಹ್ಞೂ
ಹಂಗೆ ಹದಿನೆಂಟು ಎಲ್ಲ ವಿಷ್ಣು, ವಿಷ್ಣುವೇಣಿ, ರುದ್ರವೇಣಿ, ಸ್ವರ್ಗ, ನರಕ, ವಿಶ್ವಾಮಿತ್ರ, ವಶಿಷ್ಠ, ಕಪಿಲ, ಈ ಥರ ಎಲ್ಲ ಹದಿನೆಂಟು ತೀರ್ಥಗಳವ ತೀರ್ಥಗಳು.
ಹದಿನೆಂಟು ತೀರ್ಥಗಳು. ಓಹೋ ಹೋ.
ಅವೆಲ್ಲ ತೀರ್ಥಗಳನ್ನು ಮುಗಿಸ್ಕೊಂಡು ಕನ್ಯಾ ಹೃದಯ ಅಂತ ಇರ್ತದೆ.
ಹ್ಞೂ ಹ್ಞೂ
ಅಲ್ಲಿ ಏನು ಮಾಡೋ ಅನೇಕ ದೇವಾನುದೇವತೆಗಳ ವಾಸ ಇರ್ತಕ್ಕಂಥ ಸ್ಥಳ ಅಂಥದ್ದೆಲ್ಲ ಮುಗಿಸ್ಕೊಂಡು ನಾವೇನು ಮಾಡ್ತೀವಿ, ರಸ್ತೆ ಮುಖಾಂತರ ಮತ್ತು ದೇವಸ್ಥಾನ ತಲುಪ್ತೀವಿ.
ಓ ಹೋ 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 ಓ
ನಾವು ಆರು ಗಂಟೆಗೆ ಬಿಟ್ಟರೆ ಸುಮಾರು ನಾಳೆ ನಾಳೆ ಅಕ್ಷತೃತೀಯ, ಅದೇ ವಿಶೇಷ, ತೀರ್ಥಸ್ಥಾನನೇ ವಿಶೇಷ.
ಈಗ ನಾಳೆ ಅಂದರೆ ನಾಳೆ ವಿಶೇಷ ಏನು ಸರ್? ನಾಳೆ ಏನು ಕಾರ್ಯಕ್ರಮ? ಅಲ್ಲಲ್ಲ, ಈಗ ನಾಳೆ ದಿನದ ವಿಶೇಷ ಏನು?
ನಾಳೆ ಅಕ್ಷತೃತೀಯ ರೀ.
ಹಾಂ ಹಾಂ
ಅಕ್ಷತೃತೀಯ ಅಂದ್ರೆ ಅತ್ಯಂತ ಹಿಂದೂಗಳ ಪವಿತ್ರವಾದ ದಿನ ಇದು.
ಓ ಹೋ ಹೋ ಹೋ
ಹಿಂಗೆ ಯಾಕಂದ್ರೆ ನಾವು
ನಾಳೆ ಅಂದರೆ ದಿನಾಂಕನ ಮೆನ್ಷನ್ ಮಾಡಿಬಿಟ್ರೆ ಪರವಾಗಿಲ್ಲ ನಮ್ಗೆ.
ನಾಳೆ ನಾಳೆ ಮೂವತ್ತು ಒಂದು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು.
ಮೂವತ್ತು ನಾಲ್ಕು ಇಪ್ಪತ್ತೈದು. ರೈಟ್ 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 ಯಾಕಂದರೆ ನಾನು ವೀಡಿಯೋ ಯಾವಾಗ ಅಪ್ಲೋಡ್ ಮಾಡ್ತಾ ನಾವು ಮೆಸೇಜ್ ತಪ್ಪು ಹೋಗ್ಬಾರ್ದು. ನಾಳೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಕ್ಕೆ ವಿಶೇಷ ದಿನ ಆದ್ರಿಂದ ಅಕ್ಷಯ ತೃತೀಯ, ಅಕ್ಷಯ ತೃತೀಯ.
ಅಕ್ಷತೃತೀಯ ಅಕ್ಷತೃತೀಯನೇ ವಿಶೇಷ.
ರೈಟ್. ಅದೇ ವಿಶೇಷ ಇದ್ರಿಂದ ಇಲ್ಲಿಂದ ಭಕ್ತರು ಆ ಭಾಗಕ್ಕೆ ಹೋಗ್ತಾರಲ್ರಿ.
ಆಚೆ ದಂಡಿಗೆ ಒಂದು ಹರಗೋಲ್ ಮುಖಾಂತರ ಹೋಗಿ ತೀರ್ಥಸ್ಥಾನಗಳನ್ನು ಪ್ರಾರಂಭ ಮಾಡಿ ಮತ್ತೆ ರೋಡಿಗೆ ಬರ್ತಾರೆ ರೀ.
ಹಾಂ ರೀ. ಓ ಹಿಂಗೆ ಹೋಗಿ ಮತ್ತೆ ವಾಪಸ್ ಬರ್ತಾರೆ.
ಇಲ್ಲಿ ರೋಡ್ ಅದ ರೀ, ಇಲ್ಲಿ ರೋಡ್ ಬರ್ತಲ್ಲ ಮೇನ್ ರೋಡು, ಆ ಆ ರೋಡಿಗೆ ಕಲಿತಾರೆ.
ಅಲ್ಲೊಂದು ಮೇನ್ ರೋಡ್ ಐತಲ್ರಿ. ಓಹೋ ಹೋ ಹೋ
ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ನಡ್ಕೋತ ಬರ್ತಾರೆ ಇಲ್ಲಿ.
ಓಹೋ ಹೋ ರೈಟ್ ರೈಟ್ ರೈಟ್.
ಹಿಂಗೆ ಈ ಥರ ಒಂದು
ಒಂದು ಇದು ವರ್ಷ ವರ್ಷ ಆಗ್ತದೆ ಅದು.
ಪ್ರತಿ ವರ್ಷ ನಡೀತಕ್ಕಂಥ ಸಂಪ್ರದಾಯ ಅದು.
ಓಹೋ.
ಇಷ್ಟು ನಾವು ನಾವು ಮೊದಲು ಏನು ಮಾಡಿದ್ವಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರೊಳಗೆ ಸ್ಕಂದ ಪುರಾಣದಲ್ಲಿರ್ತಕ್ಕಂಥ ಪುರಾಣ ಸಂಸ್ಕೃತವನ್ನು ಕಣ್ಣು ಮಠದ ಶ್ರೀಗಳು ಕಣ್ಣು ಶ್ರೀ ಶ್ರೀ ವಿದ್ಯಾಭೂಷಣ ತೀರ್ಥರು ಅದನ್ನು ಕ ಸಂಸ್ಕೃತದಿಂದ ಕನ್ನಡದಲ್ಲಿ ಮಾಡಿದರು.
ಕಣ್ವ ಮಠ ಶ್ರೀಗಳು. ಹ್ಞೂ ಸ್ಕಂದ ಪುರಾಣನ.
ಸ್ಕಂದ ಪುರಾಣದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಕೃತದಲ್ಲಿರುತ್ತೆ ವಿಶೇಷ ಇದೆಲ್ಲ.
ಓಹೋ ಹೋ
ಈ ವಿಷಯನ ಕನ್ನಡದಲ್ಲಿ ತರ್ಜುಮೆ ಮಾಡಿದರು.
ಓ, ಅವಾಗಲಿದ್ದ ಸ್ವಲ್ಪ.
ಅವಾಗಲಿಂದ ಮತ್ತು ನಾವು ಅನೇಕ ಪುಸ್ತಕಗಳನ್ನ ಪ್ರಕಟ ಮಾಡಿದ್ವಿ.
ಹಾಂ ಹಾಂ
ಅನೇಕ ಸುಳಾದಿಗಳಲ್ಲಿ ಅನೇಕ ದಾಸವರಣ್ಯರು ಕೂಡ ಛಾಯಾ ಭಗವತಿ ಬಗ್ಗೆ ಕೀರ್ತನೆಗಳು ಬರೆದಾಗಲಿ, ದಾಸರು ಕೂಡ ವರ್ಣನೆ ಮಾಡಿದ್ದಾಗಲಿ, ಈ ಥರ ಎಲ್ಲ ಇದು ವರ್ಣನೆ ಮಾಡಿರ್ತಕ್ಕಂಥ ಸ್ಥಳ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಛಾಯಾದೇವಿ ತಪಸ್ಸು ಮಾಡಿ ಏನು ಮಾಡ್ಬೇಕಂದಾಗ ನಾರಾಯಣನೇ ಭಗವತಿ ರೂಪದಲ್ಲಿ ದರ್ಶನ ಕೊಟ್ಟ ಛಾಯಾ ಭಗವತಿಗೆ ಆ ಭಗವತಿ ಛಾಯಾ ಭಗವತಿ ಅಂತ ಕರಿತೀವಿ.
ನಾರಾಯಣನೇ ಭಗವತಿ, ಅದಕ್ಕೆ ಛಾಯಾ ಭಗವತಿ ಅಂತ.
ಭಗವತಿ ಶ್ರೀಮನ್ ನಾರಾಯಣ ಭಗವತಿ ರೂಪದಲ್ಲಿ ದರ್ಶನ ಕೊಟ್ಟಿರೋದ್ರಿಂದ ಛಾಯಾ ಭಗವತಿ ಅಂತ ಹೆಸರು.
ಓಹೋ, ರೈಟ್ ರೈಟ್, ಹೆಸರು ಬಂತು. ರೈಟ್ ರೈಟ್ ರೈಟ್, ಸರಿ.
ಇಷ್ಟು ಅದೊಂದು ಉಲ್ಲೇಖ.
ಬಾಗಲಕೋಟೆಯಿಂದ ಬಂದಿದ್ದೀವಿ.
ನಿಮ್ದು ಇರೋದು ಬಾಗಲಕೋಟೆ, ಗುಳೇದ ಗುಡ್ಡ, ಬಾಗಲಕೋಟೆ ಗುಳೇದ ಗುಡ್ಡ ಚಪ್ ಆ ಕಡೆದು ಬರ್ತೀರಿ, ದೂರ ಆಯ್ತು ಕಂಡಪಟ್ಟೆ.
ಗುಳೇದಗುಡ್ಡ. ಹಾಂ, ಬಾದಾಮಿ, ಬಾಗಲಕೋಟೆ, ಗುಳೇದಗುಡ್ಡ. ರಗಡ ಬರ್ತಾರೆ.
ವರ್ಷ ಬರ್ತೀರಿ ನಿಮ್ಮ ಫ್ಯಾಮಿಲಿ ಪೂರ್ತಿ ಬರ್ತೀರಿ ನೀವು ಅಷ್ಟು?
ಹಾಂ ಹಾಂ ನಾವು ಆ ಕನ್ಯಾಗತ ಅಂಥೇಳಿ ಹಿರಿಯರ ಪಿತೃಗಳಿಗೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಇದು ಹನ್ನೆರಡು ತಿಂಗ್ಳಿಗೆ, ಹನ್ನೆರಡು ವರ್ಷಕ್ಕೊಮ್ಮೆ ಕನ್ಯಾಗತ ಅಂತ ಬರ್ತದೆ.
ಹಾಂ ಹಾಂ
ಒಂದು ವರ್ಷ ಪೂರ ಇಲ್ಲೆಲ್ಲ ತಿಥಿಗಳನ್ನು ಮಾಡ್ತಾರೆ.
ಓ ಹೋ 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 ಹಾಂ.
ಆ ಟೈಮ್ ನಾವು ಇಲ್ಲಿ ಬಂದಿರ್ತೀವಿ. ಆಗ ಬಂದು ಇಲ್ಲೆಲ್ಲ ಮಾಡಿಕೊಂಡು ನಾವು ಈಗ ಬಂದು ಒಂದು ಹತ್ತು ಬೇರೆ ಬಂದೀವಿ ಇಲ್ಲಿ.
ನಿಮ್ಗೆ ಹೆಂಗೆ ಅನ್ನಿಸ್ತಾರೆ ಅನುಭವ? ಹಾಂ ರೀ,
ಇವತ್ತಿಂದ ಅಂತೇನಿಲ್ಲ, ಅವಾಗ ಇಷ್ಟ ಇತ್ತು. ಈಗ ಮ್ಯಾಲೆಲ್ಲ ರೂಮ್ ಕಟ್ಸ್ಯಾರ.
ಹಾಂ,
ಈಗ ಅವಾಗ ಬಂದಾಗ ಇವೆಲ್ಲ ಮಳೆ ಕಿತ್ತು ಹೋಗ್ಬಿಟ್ಟಿದ್ವು, ತಗಡು ತಂಬು ಹಾರಿ ಹೋಗ್ಬಿಡ್ತಾವೆ ಇಲ್ಲಿ.
ಹೌದು ಹೌದು ಹೌದು.
ಹಾಂ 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 ಸಂಗೀತ ಹಾಡೋರು ಬರ್ತಾರೆ. ಸಂಗೀತ ಒಮ್ಮೆ ಕೇಳಕ್ಕೆ ಇವ್ರು ಇಲ್ಲೇ ಕೂತಿದ್ರು. ನಮ್ಮ ತಾಯಿಯವ್ರು ಬಂದಿದ್ರು, ಎಪ್ಪತ್ತೆಂಟು ವರ್ಷದವ್ರನ್ನ ಕರ್ಕೊಂಬಂದಿದ್ವಿ ನಾವು.
ಓ ಹೋ
ಹ್ಞೂ.
ಬರ್ತಾಯಿರ್ತೀವಿ.
ಹೋ, ಏನು ಎಕ್ಸ್ಪೀರಿಯನ್ಸ್ ಏನಾಗುತ್ತೆ ರೀ?
ಎಕ್ಸ್ಪೀರಿಯನ್ಸ್ ಅಂತಂದು ನಾವೆಲ್ಲ ಬೇಡ್ಕೊಂಡದ್ದೆಲ್ಲ ಆಗ್ಯದ ನಮ್ಮದೆಲ್ಲ ಕಾರ್ಯಕ್ರಮ.
ಇಲ್ಲ ಇಲ್ಲ, ವೀಡಿಯೋ ಬರ್ತೀವಿ ಅಂತ ಹೇಳ್ಬೇಡ್ರ ಮತ್ತೆ
ಇಲ್ಲ ಇಲ್ಲ, ವಿಡಿಯೋ ಬರ್ತದೆ ಅಂತಲ್ಲ, ನಾವು ಇಲ್ಲಿ ಎಲ್ಲ ಬಂದು ಹೋದ ಬಳಿಕ ನಮ್ಮದೆಲ್ಲ ಕಲ್ಯಾಣ ಆಗ್ಯದ, ಅನುಭವ ಆಗ್ಯದ.
ನಿಮ್ಗೆ ಅನುಭವ ಆಗ್ಯದ. ಹಾಂ ಹಾಂ ಹಾಂ
ನಾವೆಲ್ಲ ಶಿಸ್ತಿನಾಗ ಇದ್ದೀವಿ. ಮಕ್ಕಳು ಶಿಸ್ತಿನಾಗಾರ, ಅಮೇರಿಕಾದಾಗಾರ, ಬೆಂಗಳೂರ್ದಾಗಾರ.
ಅಮೇರಿಕಾದಾಗ ಅದಾರ ಹಾಂ ರೀ.
ಹಾಂ ರೀ.
ಹಾಂ,
ಅದಕ್ಕೆ ಮೊಮ್ಮಕ್ಕಳು ಅಲ್ಲೇ ಅರ. ಈ ಸಲ ಬರೋದಾಗಿಲ್ಲ ಅವ್ರಿಗೆ ಅಂತೇಳಿ ನಾವಿಬ್ಬರೇ ಗಂಡ ಹೆಂಡತಿ ಬಂದೀವಿ.
ಬಂದ್ರಿ ಇವತ್ತು.
ಅದಕ್ಕೆ ದರ್ ವರ್ಷ ಮಕ್ಕಳು ಬರ್ತಿದ್ರು, ಈ ಸಲ ಅವ್ರ ಡ್ಯೂಟಿ ಇದ್ದ ಸಲುವಾಗಿ ಬಂದಿಲ್ಲ.
ಹಾಂ ಹಾಂ, ರೈಟ್ ರೈಟ್ ರೈಟ್.
ಇದ್ದಿಲ್ಲಪ್ಪ ಅಂತ ಅವ್ರು ಯಾವಾಗಲೂ ಬರ್ತಾ ಹೋಗ್ತಾ ಇರ್ತಾರೆ. ಮಾವನ ಮನೆಯೂ ಅದ, ಇಲ್ಲಿ ಸೇವಾನು ಮಾಡಿ ಹೋಗ್ಯಾರ ಅವರು.
ಹಾಂ ಹೋ ಹೋ ಹೋ.
ಅವ್ರು ಸೇವೆ ಮಾಡಿದ ಬಳಿಕ ಅವರಿಗೆಲ್ಲ ಚಲೋ ನೌಕರಿ ಸಿಕ್ಕದ, ಚಲೋ.